Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ನಾನ ಎಲ್ಲ ಆಗಿ ತಿಂಡಿನೂ ಆಯಿತು. ದೋಸೆ ಮಾಡಿದರು. ನಿನ್ನೆ ಮಟನ್ ಸಾಂಬಾರು ಮಾಡಿದ್ರಲ್ಲ, ಅದಕ್ಕೆ ದೋಸೆ ಮಾಡಿದ್ದಾರೆ. ಈಗ ಪಾಪುನ ಸ್ನಾನ ಮಾಡಿಸಿ ಮಲಗಿಸಿದ್ದೀವಿ ತೊಟ್ಲಲ್ಲಿ. ಅವನಿನ್ನೊಂದು ಟೂ ಅವರ್ಸ್ ಎದ್ದೇಳಲ್ಲ. ಹಾಗಾಗಿ ನಿನ್ನೆ ಹಾಸ್ಪಿಟಲ್ಗೆ ಹೋಗಿದ್ವಲ್ಲ, ಅದು ಹೋಗಿದ್ದ ಕೆಲಸ ಆಗಿಲ್ಲ ಅಂದ್ಬಿಟ್ಟು ಮೊನ್ನೆ ಹೋಗಿದ್ದು ಮಂಡೇ. ಈಗ ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಇರೋದ್ರಿಂದ ಆ ಡಾಕ್ಟರು ವೆಡ್ನೆಸ್ಡೇ ಬರೋದು, ವೆಡ್ನೆಸ್ಡೇ ಬನ್ನಿ ಅಂತ ಹೇಳಿದರು. ಈಗ ಹಂಗಾಗಿ ದಾಸರಹಳ್ಳಿ ಹಾಸ್ಪಿಟಲ್ಗೆ ಈಗ ಹೋಗ್ತಾಯಿದ್ದೀನಿ. ನಾನು ಒಬ್ಬಳೇ ಹೋಗ್ತಾಯಿದ್ದೀನಿ, ಪಾಪನೇನು ಕರ್ಕೊಂಡು ಹೋಗ್ತಾಯಿಲ್ಲ. ಬಂದ್ಬಿಡೋಣ ವಾಪಸ್ಸು ಏನಂತ ಕೇಳ್ಕೊಂಡು ಅಂತ, ಸುಮ್ಮನೆ ಏನಕ್ಕೆ ಪಾಪು ಅಲ್ಲೆಲ್ಲ ಅಂದ್ಕೊಂಡು ಬೇಡ ಅಂತ ನಾನು ಒಬ್ಬಳೇ ಹೊರಟಿದ್ದೀನಿ. ನನ್ನ ಜೊತೆ ಏನು ಯಾರೂ ಬರ್ತಾಯಿಲ್ಲ, ಒಬ್ಬಳೇ ಹೋಗ್ತಾಯಿದ್ದೀನಿ. ಬಸ್ಸಲ್ಲಿ ಹೋಗ್ತಾಯಿದ್ದೀನಿ. ಬನ್ನಿ, ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮುದ್ದು ಹಾಯ್, ಇಲ್ಲಿ ಹಾಯ್ ಮಾಡು, ಹಾಯ್ ಮಾಡು, ಫ್ಲೈಯಿಂಗ್ ಕಿಸ್, ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್ ಇಲ್ಲಿ ಹಿಂಗೆ. ಬನ್ನಿ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇನ್ನು ಇದೆ hospital friends, B G B B M P multi speciality hospital. ದಾಸರಹಳ್ಳಿಲಿ ಇಳ್ಕೊಂಡು ದಾಸರಹಳ್ಳಿ ಬಸ್ ಸ್ಟಾಪಿಂದ ಒಂದು ಹಂಡ್ರೆಡ್ ಮೀಟರ್ ಆಗುತ್ತೆ ಹಾಸ್ಪಿಟಲ್ಗೆ. ಅಲ್ಲಿವರೆಗೂ ನಡ್ಕೊಂಡು ಬಂದೆ. ಅಲ್ಲೂ ಬಂದಿದ್ದ ಕೆಲಸ ಆಗಲಿಲ್ಲ ಫ್ರೆಂಡ್ಸ್. ಏನಂದರು ಡಾಕ್ಟರು ನೈಟು ಬರೋದು ಅಂತ ಹೇಳಿ ಕಳಿಸ್ಬಿಟ್ರು. ವೆಯ್ಟ್ ಮಾಡಿಸಿದ್ರು, ಒಂದು five minutes ten minutes wait ಮಾಡಿಸಿದ್ರು ಅಲ್ಲೇ ರಿಸೆಪ್ಷನಲ್ಲಿ. ಆದರೆ ಆಮೇಲೆ ಡಾಕ್ಟರು ಇಲ್ಲ ಇವಾಗ ಸಿಗಲ್ಲ, ನೈಟು ಸಿಗೋದು ಅಂತ ಹೇಳಿದ್ರು. ಸಿಗುತ್ತೆ ಸಿಗ್ತಾರೆ ಅಂತ ಹೇಳಿದ್ರು. ಆಮೇಲೇನೋ ಸ್ವಲ್ಪ ಹೊತ್ತು ಕಾಲು ಮಾಡಲ್ಲ, ಏನೂ ಇಲ್ಲ. ಡಾಕ್ಟರ್ ನೈಟ್ ಬರೋದು ಅಂತ ಹೇಳಿ ಕಳಿಸಿದ್ರು. ತುಂಬಾ ಬೇಜಾರಾಯಿತು ಫ್ರೆಂಡ್ಸ್. ಆಮೇಲೆ ಇನ್ನೇನು ರಿಟರ್ನ್ ಮನೆಗೆ ಬಂದೆ.
ಈಗ ಮನೆಗೆ ಬಂದೆ ಫ್ರೆಂಡ್ಸ್. ಹತ್ತುತ್ತಾ ಇದ್ದೀನಿ ಮೆಟ್ಲು. ನಮ್ಮ ಮನೆಯವ್ರು ಇದ್ದಿದ್ರೆ ಅವ್ರನ್ನಾದ್ರೂ ಕಳಿಸ್ಬೋದಾಯ್ತು. ಅವರು ಮದುವೆಗೆ ಹೋಗಿರೋದ್ರಿಂದ ನಾನೇ ಹೋಗ್ಬೇಕಾಯ್ತು.
ಸುಸ್ತಾಗ್ತಿದೆ.
ಹಾಸ್ಪಿಟ್ಲಿಗೆ ತಿರ್ಗಾಡೋದಂದರೆ ಅಷ್ಟು ಸುಲಭ ಅಲ್ಲ, ಯೋಚನೆ ಮಾಡಿ ಫ್ರೆಂಡ್ಸ್. ನಾವೇನೋ ಫ್ರೀ ಇರೋದು ಓಡಾಡ್ತಾ ಇದ್ದೀವಿ. ಅಮ್ಮ ಬೇವ್ತೋದೆ ಫ್ರೆಂಡ್ಸ್, ಎಷ್ಟು ಬೇವ್ತಾ ಇದೆ ನೋಡಿ. ನನ್ನ ಮಗ ಬಂದ. ಏಯ್, ಇದೆಲ್ಲ ಮುಟ್ಬಾರ್ದು ಅಮ್ಮ ಅಲ್ವಾ ನನಗೆ.
ಕೊಡಲ್ಲ, ನಾನು ಕೊಡಲ್ಲ. ಏಯ್, ನಾನು ಕೊಡಲ್ಲ. ಸರಿ ಆಯ್ತು, ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡ್ಕೊಡ್ತೀನಿ. ಬಾಯ್ ಮಾಡ್ಬಿಡ್ಕೊಡು. ಫ್ಲೈಂಗ್ ಕಿಸ್. ಲೈಕ್ ಮಾಡಿ, ಏನು ಲೈಕ್ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ. ಏನು ಹಿಂಗೆ ತೋರ್ಸು, ಹಿಂಗೆ ಲೈಕ್
ಮಾಡಿ. ಬಾಯೊಳಗೆಲ್ಲ ಕೈ ಹಾಕ್ಬಾರ್ದು, ಲೈಕ್ ಮಾಡಿ. ಒದೆ ಕೊಡ್ತೀನಿ ನೋಡಿ ಈಗ.
ಮಾಡಿ ನಮ್ಮ ಚಾನಲ್ನ like like subscribe subscribe subscribe. ಹಿಂಗಿರುತ್ತೆ ನನ್ನ ಮಗನ ಜೊತೆ ನನ್ನ ಆಟ. ಇನ್ನು ಹೆಂಗೋ ಅಲ್ಲಿಗೆ ಹೋಗಿ ಬಂದರು ಅಂತಿಲ್ಲ ಇನ್ನು. ಆಮೇಲೆ ಎದ್ಮೇಲೆ ನೀವು ನೋಡಿಸ್ಬೇಕು. ಸಿಕ್ಕಾಪಟ್ಟೆ ಶೆಕೆ ಆಗ್ತಿದೆ ಫ್ರೆಂಡ್ಸ್.
ಉಫ್, ಏಯ್ ಛೀ. ಇನ್ನು ಹಿಂದಿನ ದಿನ ಅಷ್ಟೇ ವಿಡಿಯೋ ಮಾಡ್ಕೊಳಕ್ಕಾಗಿದ್ದು ಫ್ರೆಂಡ್ಸ್, ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ಇದು ಮಾರನೇ ದಿನ ಮಧ್ಯಾಹ್ನದ ಮೇಲೆ ನಾನೇನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಅನ್ಸುತ್ತೆ. ಇದು ಪ ಇಶಾಂತ್ಗೆ ಇನ್ನೇನು ಮುಡಿ ಕೊಡ್ತೀವಿ, ಹಂಗಾಗಿ ಅವನಿಗೆ ಒಂದು ಹುಡುಗಿ ಡ್ರೆಸ್ ಹಾಕ್ಬಿಟ್ಟು ಫೋಟೋ ತಗೊಂಬೋಣ. ಚೆನ್ನಾಗಿ ಕಾಣ್ತ ಕಾಣಿಸ್ತಾನೆ ಫ್ರೆಂಡ್ಸ್, ನಂದೇ ಅವನಿಗೆ ದೃಷ್ಟಿ ಆಗುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾನೆ. ಓವರ್ ಅನ್ನಿಸ್ಬೋದು, ಅವ್ರವ್ರ ಮಕ್ಕಳು ಅವ್ರವ್ರಿಗೆ ಇದಲ್ವಾ, ಹಂಗಾಗಿ ನನಗಂತೂ ತುಂಬಾ ಇಷ್ಟ ಅವನು. ಹುಡುಗಿ ಡ್ರೆಸ್ ಹಾಕೋಕ್ಕಂತೂ ತುಂಬಾ ಇಷ್ಟ ನನಗೆ. ಹೆಣ್ಮಕ್ಳಂದ್ರೆ ತುಂಬ ಇಷ್ಟ ಫ್ರೆಂಡ್ಸ್, ಬಟ್ ದೇವರು ನನಗೆ ಹೆಣ್ಮಗು ಕೊಡಲಿಲ್ಲ, ಇರಲಿ ಪರವಾಗಿಲ್ಲ. ಇನ್ನು ಇವನ್ನ ಇಶಾಂತ್ನ ರೆಡಿ ಮಾಡಿ ನಿಲ್ಲಿಸೋ ಅಷ್ಟೊತ್ತಿಗೆ ಅಯ್ಯೋ, ಯಾಕೆಂದರೆ ಅವನು ಹುಡುಗಿ ಡ್ರೆಸ್ ಅಂದರೆ ಹಾಕ್ಕೊಳ್ಳಲ್ಲ ಫ್ರೆಂಡ್ಸ್, ಅದೇನು ಅಂತ ಗೊತ್ತಿಲ್ಲ. ಆದರೆ ಹುಡುಗಿ ಡ್ರೆಸ್ಸು ಫ್ರಾಕು ಇವೆಲ್ಲ ಹಾಕ್ಕೊಳ್ಳಲ್ಲ. ಬಟ್ ಲಂಗ ಬ್ಲೌಸ್ ಹಾಕಿಸ್ಕೊಂಡ, ಅದ್ರಲ್ಲಿ ಆರಾಮಾಗಿ ಇದು ನೇಲ್ ಕಟರ್ದು ಬಾಕ್ಸ್ ಇದೆಯಲ್ಲ ಅದು ಕೊಟ್ಟು ಹೆಂಗೋ ಮ್ಯಾನೇಜ್ ಮಾಡಿದೆ. ಆದರೆ ಆ ಜಡೆ ಹಾಕೊಂಬಿಟ್ಟಿದ್ನ ಹಾಕ್ಬಿಟ್ಟಿದ್ನಲ್ಲ, ಅದೇ ಅವನಿಗೆ ಭಾರ ಆಗ್ತಿತ್ತೇನೋ, ಅದನ್ನೇ ಕಿತ್ತಿ ಕಿತ್ತಿ ಎಸೆದಿದ್ದ. ಆದರೂ ಹೆಂಗೋ ಒಂದು ಒಂದು ಸುಮಾರು ಫೋಟೋನೇ ತೆಗ್ದಿದ್ದೀನಿ, ಅದರಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಬಂದಿರೋ ಫೋಟೋಸ್ಗಳನ್ನ ನಾನು ಆ್ಯಡ್ ಮಾಡ್ತೀನಿ. ಫ್ರಾಕ್ಗಳಲ್ಲೆಲ್ಲ ಅಷ್ಟಾಗಿ ಚೆನ್ನಾಗಿ ಕಾಣಿಸಲ್ಲ, ಚೆನ್ನಾಗಿ ಕಾಣಿಸಲ್ಲ ಅನ್ನೋದಕ್ಕಿಂತ ಫ್ರಾಕ್ಗಳಿಗಿಂತ ಲಂಗ ಬ್ಲೌಸಲ್ಲಿ ಚೆನ್ನಾಗಿ ಕಾಣ್ತಾ ಇದ್ದ. ಇನ್ನು ರಾಧೆ ಫೋಟೋ ಹಾಕ್ತೀನಿ ಫ್ರೆಂಡ್ಸ್, ನೋಡಿ ಅದ್ರಲ್ಲಿ ಹೇಗಿದ್ದಾನೆ. ಅದ್ರಲ್ಲಿ ಇನ್ನೂ ಚಿಕ್ಕವನು, ಒಂದು ಒಂದೂವರೆ ವರ್ಷ ಅನಿಸುತ್ತೆ ಅವನಿಗೆ ಅವಾಗ ಅವಾಗ ತೆಗ್ದಿದ್ದು. ಇನ್ನು ಇದೇ ಲಾಸ್ಟ್ ಅಂತ ಅನ್ಕೊತೀನಿ ಇವನಿಗೆ, ಚಿಕ್ಕವನಿಗೆ ನೆಕ್ಸ್ಟ್ ಮಾಡ್ತೀನಿ. ಇನ್ನು ಇವನಿಗೆ ಇದೇ ಲಾಸ್ಟ್ ಅನ್ಕೊಂತೀನಿ, ಯಾಕಂದ್ರೆ ಈಗಲೇ ಹಾಕಿಸ್ಕೊತಾ ಇರ್ಲಿಲ್ಲ, ಇನ್ನು ದೊಡ್ಡವನಾದ್ಮೇಲೆ ನಿಜ ಹಾಕಿಸ್ಕೊಳ್ಳಲ್ಲ ಅವನು.
ತುಂಬಾನೇ ಹಿಂಸೆ ಮಾಡಿ ಮಾಡಿ ನಮ್ಮ ಅಮ್ಮ ಎಲ್ಲ ಆಗ್ಲೇ ನೋಡಿದ್ರಲ್ಲ ವಿಡಿಯೋ, ಆ ವಿಡಿಯೋನಲ್ಲಿ ತುಂಬ ಹಿಂಸೆ ಮಾಡಿ ಮಾಡಿ ನಿಲ್ಲಿಸ್ತಾ ಇದ್ರು. ಇನ್ನಿದು ಯಾಕೆ ನಗ್ತಾ ಇದ್ದಾನೆ ಅಂದರೆ, ಅದು ಕತ್ರಿ ಹಿಡ್ಕೊಂಡು ನಮ್ಮ ಅಮ್ಮನ ಕಾಲ್ಗೆ ಹಿಂಗೆ ಕಟ್ ಮಾಡ್ತೀನಿ ಅನ್ನೋ ಥರ ಇದು ಮಾಡ್ತಿದ್ದ. ನಮ್ಮಮ್ಮ ಅದಕ್ಕೆ ಅಮ್ಮ ಅಮ್ಮ ಕಟ್ ಮಾಡಬೇಡ ಅಂತೆಲ್ಲ ಹೇಳ್ತಿದ್ರು. ಹಂಗಾಗಿ ಅವನಿಗೆ ಅವನಿಗೆ ಅದು ಮಾಡಿದಾಗ ಖುಷಿ ಆಗ್ತಿತ್ತು. ಹಂಗಾಗಿ ಸರಿ ಹಂಗೆ ಖುಷಿ ಪಡ್ಸೋಣ, ಆವಾಗ ಫೋಟೋಗೆ ಪೋಸ್ ಕೊಡ್ತಾನೆ ಅಂದ್ಬಿಟ್ಟು ಆವಾಗ ಮಾಡಿದ್ವಿ. ನನಗೆ ಈ ವಿಡಿಯೋ ನೋಡ್ತಾ ಇದ್ರೆ ನನಗೆ ಖುಷಿ ಆಗ್ತಿದೆ, ನಗು ಬರ್ತಿದೆ. ಇನ್ನು ಮೂಗ್ಬೊಟ್ಟು ಸಹ ಹಾಕಿದ್ವಿ.
ಇನ್ನು ಆಗಲೇ ಹೇಳಿದ್ನಲ್ಲ, ಫ್ರಾಕೆಲ್ಲ ಏನಕ್ಕೆ ಹಾಕಿಸ್ಕೊತಾ ಇಲ್ವೋ ಗೊತ್ತಿಲ್ಲ ಅಂತ. ಅದು ಹುಡುಗೀರೇ ಹಾಕ್ಕೊಳ್ಳಲ್ಲ ಈಗಿನ ಹೆಣ್ಮಕ್ಳು. ಟೀ ಶರ್ಟು ಜೀನ್ಸ್ ಪ್ಯಾಂಟು ಆ ಥರ ಹಾಕ್ಕೊತಾರೆ. ಇನ್ನು ಇವನು ಗಂಡು ಮಗು, ಇವ್ನು ಇವನು ಕೇಳಬೇಕಾ, ಇವನು ಇದ್ದಿದ್ದು ಹಾಕಿಸ್ಕೊಳ್ಳಲ್ಲ. ಅದೇನೋ ಗೊತ್ತಿಲ್ಲ, ಹುಡುಗಿ ಡ್ರೆಸ್ ಅಂತ ಅವನಿಗೆ ಗೊತ್ತಾಗ್ಬಿಟ್ಟಿದೆ ಅನಿಸುತ್ತೆ, ಹುಡುಗಿ ಹೆಣ್ಮಕ್ಳು ಹಾಕ್ಕೊಳ್ಳೋದು ಅಂತ ಅಂದ್ಕೊಂಡಿದ್ದಾನೆ ಅಂದ್ಕೊತೀನಿ. ಹಂಗಾಗಿ ಅವನು ಅದೆಲ್ಲ ಹಾಕ್ಕೊತಾ ಇಲ್ಲ, ಲಂಗ ಬ್ಲೌಸು ಫ್ರಾಕ್ ಎಲ್ಲ. ಬಟ್ ನನಗಿಷ್ಟ ಅಲ್ವಾ, ನನ್ನ ಖುಷಿಗೋಸ್ಕರ ಹಾಕಿ ಫೋಟೋ ತಕ್ಕೊಳ್ಳೋಣ, ಮೆಮೊರೀಸ್ ಇರುತ್ತೆ ಅಂದ್ಬಿಟ್ಟು ನಾನು ಈ ಥರ ರೆಡಿ ಮಾಡಿದೆ. ಇನ್ನು ನನ್ನ ಜೊತೆನೂ ಕೂಡ ಅವನ್ನ ವೀಡಿಯೋ ಮಾಡಿಕೊಂಡೆ, ಅದು ಕೂಡ ಆ್ಯಡ್ ಮಾಡಿದ್ದೀನಿ. ಇನ್ನು ಅವನಿಗೆ ಹಳೇ ಫೋಟೋ ಅಂದರೆ ಅವನು ಹುಟ್ಟಿದ ಮೇಲೆ ಒಂದು ಫೈವ್ ಮಂತ್ಸಿಂದ ನಾನು ಹುಡುಗಿ ಥರ ಅಂದರೆ ಫ್ರಾಕು ಲಂಗ ಬ್ಲೌಸು ಹಾಕಿರೋದೆಲ್ಲ ಫೋಟೋಸ್ ಆ್ಯಡ್ ಮಾಡ್ತೀನಿ ನೋಡಿ.
ಇನ್ನು ಇದೊಂದು ಫ್ರಾಕು, ಇದು ಹಾಕಿದಾಗ ಈ ರೀತಿ ಕಾಣ್ತಿದ್ದ. ಇದರಲ್ಲೂ ಆಲ್ಮೋಸ್ಟ್ ಚೆನ್ನಾಗಿ ಕಾಣಿಸ್ತಿದ್ದ. ಇನ್ನು ಇದೊಂದು ಫ್ರಾಕು, ಇದರಲ್ಲಿ ಈ ರೀತಿ ಕಾಣ್ತಾ ಇದ್ದ. ಫೋನೆಲ್ಲ ನೋಡ್ತಾ ಇದ್ದ, ಆವಾಗ ವಿಡಿಯೋ ಮಾಡಿಕೊಂಡೆ. ಇದಾಗ್ದಾಗಂತೂ ಸಿಕ್ಕಾಪಟ್ಟೆ ಅಳ್ತಿದ್ದ ಫ್ರೆಂಡ್ಸ್. ಈ ಫ್ರಾಕು ಕೂಡ ಬಿಚ್ಚು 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 ಅಂತ ಹಿಂಸೆ ಮಾಡ್ತಿದ್ದ. ಹಂಗೋ ಹೆಂಗೋ ಒಂದು ಹಾಕಿ ಫೋಟೋ ಕ್ಲಿಕ್ ಮಾಡ್ಕೊಂಡೆ, ವಿಡಿಯೋ ಮಾಡ್ಕೊಂಡೆ.
ನಂಗೆ ಈ ರೀತಿ ಮಕ್ಳಿಗೆ ರೆಡಿ ಮಾಡೋದಂದರೆ ತುಂಬ ಇಷ್ಟ. ಆದರೆ ಏನು ಮಾಡೋದು, ನನಗೆ ಹೆಣ್ಮಗುನೇ ಆಗಲಿಲ್ಲ. ಇನ್ನು ಇದು ಸಂಕ್ರಾಂತಿ ಹಬ್ಬದ ದಿನ ನಾನು ಹೊಲ್ದಿರೋ ಲಂಗ ಬ್ಲೌಸ್ ಹಾಕಿದ್ದೆ, ಅದೊಂದು. ಇನ್ನಿದು ರಾಧೆ ಮಾಡಿರೋದು ಹೋದ ವರ್ಷದ್ದು. ಇನ್ನಿದು ಐದು ಐದು ತಿಂಗಳು ಪಾಪನಲ್ಲಿ ಹಾಕಿರೋ ಫ್ರಾಕು.
ಇನ್ನು ಬ್ಯಾಕ್ಗ್ರೌಂಡ್ ವಾಯ್ಸಲ್ಲಿ ನನ್ನ ಮಗ ಕಿರ್ಚಾಡ್ಬಿಟ್ಟ ಅಂದ್ಬಿಟ್ಟು ವಾಯ್ಸ್ ಓವರೇ ಕೊಟ್ಟಿದ್ದೀನಿ. ಹಿಂದಿನ ದಿನ ಚಿಕನ್ ಸಾಂಬಾರು ಮತ್ತು ಲಿವರ್ ಫ್ರೈ ಮಾಡಿದ್ವಲ್ಲ, ಅದು ಸಾಕಾಗಿಲ್ಲ ಅಂದ್ಬಿಟ್ಟು ಮತ್ತೆ ಮಾರನೇ ದಿನ ಲಿವರ್ನ ತಂದಿದ್ದರು, ಮತ್ತೆ ಫ್ರೈ ಮಾಡಿ ಅದೇ ಮೆಥಡಲ್ಲೇ ಮಾಡಿದ್ದೆ. ಅದು ಹೇಗಿತ್ತು ಅಂತ ನಮ್ಮಮ್ಮನ ಕೈಯಲ್ಲೇ ಹೇಳಿಸ್ತೀನಿ, ಬನ್ನಿ ಹೇಳ್ತಾರೆ ಅವರೇ.
ಸೂಪರ್ ಆಗಿತ್ತು, ಚೆನ್ನಾಗಿತ್ತು.
ನೆನ್ನೆ ಹೆಂಗಿತ್ತು?
ನಿನ್ನೆ ಇವತ್ತಿಗಿಂತ ನಿನ್ನೆ ಸ್ವಲ್ಪ ಚೆನ್ನಾಗಿತ್ತು. ಇವತ್ತು ಗ್ರೇವಿ ಜಾಸ್ತಿ ಆಗೈತೆ.
ಹ್ಮ್. ಎಲೆ ಅಡಿಕೆ ಹಾಕೊಂಡಿದ್ದೀನಿ. ಹ್ಮ್ ತುಂಬಾ ಸೆಕೆ ಆಗ್ತಿತ್ತು, ಹಂಗಾಗಿ ಸ್ವೆಟರು ಸ್ಕಾರ್ಫ್ ಏನು ಹಾಕೊಂಡಿಲ್ಲ. ಈಗ ಮಲ್ಕೊಳ್ಬೇಕಾದ್ರೆ ಹಾಕೊಂತೀನಿ.
ಆ ಕಡೆ ಆಡೋ, ಆ ಕಡೆ ಆಡು, ಆ ಕಡೆ ಆಟ ಆಡು. ಆಡ್ತೀಯ ಆ ಕಡೆ? ಆಟ ಆಡ್ತೀಯ ಆ ಕಡೆ? ಅಪ್ಪ ಅಪ್ಪ ಹೇಳು. ಅಮ್ಮ ಅಮ್ಮ, ತಾತ, ಅಜ್ಜಿ, ಅಮ್ಮ, ಅಪ್ಪ, ಅಪ್ಪಾಜಿ, ಅಣ್ಣ, ಅಕ್ಕ, ಮಾಮ, ಅತ್ತೆ. ಆಮೇಲೆ ಯೋಚನೆ ಮಾಡು. ಇಲ್ಲಿ ಪಾಪ ಯೋಚನೆ ಮಾಡು. ಇನ್ನೇನು? A B C D E C D E F G
ಇನ್ನು ನನ್ನ ಮಗ ನೈಟು ಈ ರೀತಿ ಆಟ ಆಡ್ತಾ ಇದ್ದ.
I J K L M
ಏನು ಏನು ಅನ್ನೋದೊಂದು ಕಲ್ತು ಬಿಟ್ಟಿದ್ದಾನೆ. ಅದನ್ನ ಯಾವಾಗ್ಲೂ ಹೇಳ್ತಾನೆ. ಆ ಥರ ಅದು ಕೇಳ್ದಾಗ್ಲೆಲ್ಲ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ನನ್ನ ಮಗ ಏನು ಏನು ಅಂತ ಕೇಳ್ತಾನಲ್ಲ ಅಂತ ಅದು ಒಂದು ಖುಷಿ ಆಗುತ್ತೆ.
O P Q R
ಮತ್ತೆ ಯಾವ್ದಾದ್ರು ಫೋನ್ ಬಂದ್ರೆ ಯಾರು ಯಾರು ಅಂತ ಕೇಳ್ತಾನೆ.
S T T
ಅದೆಲ್ಲ ಒಂದು ಸಣ್ಣ ಪುಟ್ಟ ಖುಷಿನೇ ಎಷ್ಟು ಮನ್ಸಿಗೆ ತೃಪ್ತಿ ಕೊಡುತ್ತೆ ಫ್ರೆಂಡ್ಸ್.
U V W
ನಿಮ್ಮ ಮನೇಲಿ ಮಕ್ಕಳಿದ್ದು ನಿಮಗೂ ಈ ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆ ಅಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನನಗೂ ಖುಷಿ ಆಗುತ್ತೆ.
W W ಏಳು ಎಕ್ಸ್ ಎಕ್ಸ್ ವೈ ವೈ ಏನು Y Z. One two three ಹೇಳು. One two three start.
ಏನು ಪಾಪ? ಏನು? ಏನು?
ಇನ್ನು ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್.
ಲೈಟು.
ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನು? ಬೆಕ್ಕೆಲ್ಲ ಬೆಕ್ಕು ಮ್ಯಾವ್.
ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ.
ಎಲ್ಲೈತೆ ಮ್ಯಾವ್?
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ.
ಡಾಗ್ ಎಲ್ಲೈತೆ?
ಮತ್ತು ನನ್ನ ಹಳೆ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಡಾಗ್.
ಇದಿಷ್ಟೇ ಫ್ರೆಂಡ್ಸ್, ಟೇಕ್ ಕೇರ್, ಬಾಯ್. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ.
ಬಾಯ್.